ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಶಬಳೆಯು ವಿಶ್ವಾಮಿತ್ರನ ಸೈನ್ಯವನ್ನು ಪರಾಜಯಗೊಳಿಸಿದ್ದು ಎಂಬ ಐವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಾಗಿ ವಿಧ ವಿಧವಾಗಿ ಎಲ್ಲ ರೀತಿಯ ಪ್ರಲೋಭನೆಗಳನ್ನು ವಿಶ್ವಾಮಿತ್ರನು ತೋರಿಸುತ್ತಿದ್ದರೂ ಕೂಡ ವಸಿಷ್ಠರು ಸರಳ ಜೀವನವನ್ನು ಬಯಸಿ ಆ ಧೇನುವಿನಿಂದ ತಮ್ಮ ಆಶ್ರಮದ ಅವಶ್ಯಕತೆಗಳನ್ನು ತೀರಿಸಿಕೊಳ್ಳುತ್ತಾ ಜ್ಞಾನಾರ್ಜನೆ ಮಾಡುವುದರಲ್ಲಷ್ಟೇ ತೃಪ್ತರು. ಪ್ರಜೆಗಳನ್ನು ಪರಿಪಾಲಿಸಬೇಕಾದ ರಾಜ ಮಹಾರಾಜರುಗಳು ಪ್ರಜೆಗಳಲ್ಲಿರುವಂತಹ ಯಾವುದೇ ಉತ್ತಮ ವಸ್ತುವನ್ನಾದರೂ ತಮ್ಮ ಹಣದ ಬಲದಿಂದ, ಅಧಿಕಾರದ ಮದದಿಂದ ಕಿತ್ತುಕೊಳ್ಳುವ ಸ್ಥಿತಿಗೆ ಹೋದಾಗ ಆ ರಾಜ್ಯದಲ್ಲಿ ಅರಾಜಕತೆ ಉಂಟಾಗುತ್ತದೆ. ಆಗ ಪ್ರಜೆಗಳೇ ಅವರ ವಿರುದ್ಧ ತಿರುಗಿ ಬೀಳಬೇಕಾದ ಸ್ಥಿತಿ ಬರುತ್ತದೆ. ಈ ಪ್ರಕಾರವಾಗಿ ವಿವಿಧವಾಗಿ ಬೇಡಿದರೂ ವಸಿಷ್ಠ ಮುನೀಶ್ವರನು ಕಾಮಧೇನುವನ್ನು ಕೊಡದಿರಲು ವಿಶ್ವಾಮಿತ್ರನು ಬಲಾತ್ಕರಿಸಿ ಕಾಮಧೇನುವನ್ನು ಸೆಳೆದನು. ಆ ಕಾಮಧೇನುವು ಮಹಾ ಚಿಂತೆಯಿಂದ ದುಃಖಪಡುತ್ತಾ ಮನಸ್ಸಿನಲ್ಲಿ, ಕಟಕಟ, ಮಹಾತ್ಮನಾದ ವಿಶ್ ವಿಶ್ವ ವಸಿಷ್ಠ ಮುನೀಶ್ವರನು ನನ್ನನ್ನು ಉಪೇಕ್ಷೆ ಮಾಡಿದನು. ನಾನು ಆ ಮುನೀಶ್ವರನ ಒಡವೆ ಯಾವುದ ಒಡವೆ ಯಾವುದನ್ನಾದರೂ ಅಪಹರಿಸಿದನು. ಅಪರಾಧವಿಲ್ಲದಿದ್ದರೆ ನನ್ನನ್ನು ಧರ್ಮಿಷ್ಠನಾದ ವಸಿಷ್ಠ ಮುನೀಶ್ವರನು ಏಕೆ ಬಿಡುತ್ತಾನೆ ಎಂದು ಚಿಂತಿಸಿ ವಿಶ್ವಾಮಿತ್ರನನ್ನು ಅತಿಕ್ರಮಿಸಿ ವಿಶ್ವಾಮಿತ್ರನ ಭಟರನ್ನು ಕೊಡಹಿ ಬಿಡಿಸಿಕೊಂಡು ಅತಿವೇಗದಿಂದ ವಸಿಷ್ಠ ಮುನೀಶ್ವರನ ಪಾದಗಳ ಸಮೀಪಕ್ಕೆ ಬಂದು ಅಳುತ್ತಾ ಕಣ್ಣೀರು ಸುರಿಸುತ್ತಾ ಗಂಭೀರ ಸ್ವರದಿಂದ ಆತನನ್ನು ಕುರಿತು, ಷಡ್ಗುಣೈಶ್ವರ್ಯ ಸಂಪನ್ನರಾದ ವಸಿಷ್ಠ ಮುನೀಶ್ವರರೇ, ಯಾವ ಕಾರಣದಿಂದ ನನ್ನನ್ನು ಬಿಟ್ಟಿರಿ? ನಾನು ನಿಮ್ಮ ಒಡವೆ ಯಾವುದನ್ನಾದರೂ ಅಪಹರಿಸಿರುವೆನೆ? ಏಕೆ ವಿಶ್ವಾಮಿತ್ರನ ಭಟರು ನನ್ನನ್ನು ಬಲಾತ್ಕಾರದಿಂದ ಎಳೆದುಕೊಂಡು ಹೋಗುತ್ತಲಿದ್ದಾರೆ ಎಂದು ಕೇಳಿತು. ವಸಿಷ್ಠ ಮುನೀಶ್ವರನು ಆ ಶಬಳೆಯನ್ನು ನೋಡಿ ದುಃಖದಿಂದ ರೋದನ ಮಾಡುತ್ತಿರುವ ಒಡಹುಟ್ಟಿದವಳನ್ನು ಸಂತವಿಡುವಂತೆ, ಎಲೈ ಕಾಮಧೇನುವೆ, ನಾನು ನಿನ್ನನ್ನು ಬಿಟ್ಟು ಬಿಡಲಿಲ್ಲ. ನೀನು ನನ್ನ ಒಡವೆ ಯಾವುದನ್ನು ಅಪಹರಿಸಿಲ್ಲ. ವಿಶ್ವಾಮಿತ್ರನು ಮಹಾಬಲವಂತನು, ಈತನಿಗೆ ಸಮಾನವಾದ ಬಲವು ನನಗಿಲ್ಲ. ಈತನು ಕ್ಷತ್ರಿಯನು, ರಾಜ್ಯಾಧಿಪತಿಯು. ಈತನಿಗೆ ಒಂದು ಅಕ್ಷೌಹಿಣಿ ಚತುರಂಗ ಬಲವಿದೆ. ಈಗನಿಗ ಈಗನೀಗಲಂತೂ ಅಂದರೆ ಈತನಿಗಿಂತಲೂ ಬಲವಂತರು ಇನ್ನೊಬ್ಬರಿಲ್ಲ ಎಂದು ನುಡಿದನು.
ಆ ಶಬಳೆಯು ವಸಿಷ್ಠ ಮುನೀಶ್ವರನನ್ನು ನೋಡಿ, ಮುನೀಶ್ವರರೇ, ನಿಮ್ಮ ಬಲವು ಅಪರಿಮಿತವಾದದ್ದು, ನಿಮಗಿಂತಲೂ ಅಧಿಕವಾದ ಬಲವಂತರಿಲ್ಲ. ಲೋಕದಲ್ಲಿ ಕ್ಷತ್ರಿಯರೇ ಬಲವಂತರೆಂದು ಹೇಳುವರು. ಆದರೂ ವಸಿಷ್ಠ ಮುನೀಶ್ವರರೇ, ದಿವ್ಯವಾದ ಬ್ರಹ್ಮ ಬಲವು ಕ್ಷತ್ರಿಯ ಬಲಕ್ಕಿಂತಲೂ ಅಧಿಕವಾದದ್ದು. ವಿಶ್ವಾಮಿತ್ರನು ಮಹಾಪರಾಕ್ರಮಿಯಾದರೂ ನಿಮ್ಮ ತೇಜಸ್ಸು ಯಾರಿಗೂ ಸಹಿಸುವುದಕ್ಕೆ ಶಕ್ಯವಲ್ಲ. ಆದ್ದರಿಂದ ನೀವು ನನಗೆ ಅಪ್ಪಣೆಯನ್ನು ಕೊಡಿರಿ, ನಿಮ್ಮ ಬ್ರಹ್ಮಬಲದಿಂದ ವಿಶ್ವಾಮಿತ್ರನ ಗರ್ವವನ್ನು ಮುರಿಯುತ್ತೇನೆ ಎಂದು ನುಡಿಯಿತು. ಇಲ್ಲಿ ಬ್ರಹ್ಮಬಲವೆಂದರೆ ಯಾವ ಬ್ರಾಹ್ಮಣನು, ಯಾವ ಯೋಗ್ಯ ಋಷೀಶ್ವರ ಋಷಿ ಮುನಿನ ಋಷಿ ಮುನಿಯು ಸಮಾಜಕ್ಕಾಗಿ ಸಮುದಾಯಕ್ಕಾಗಿ ಯಾವ ಸ್ವಾರ್ಥದ ಹಿತ ಸಾಧನೆಯ ಅವಶ್ಯಕತೆ ಇಲ್ಲದೆ, ಸ್ವಾರ್ಥದ ಹಿತ ಸಾಧನೆಯ ಚಿಂತೆ ಇಲ್ಲದೆ ಸಮಾಜಕ್ಕಾಗಿ ಸಮುದಾಯಕ್ಕಾಗಿ ದುಡಿಯುತ್ತಿರುವನು, ಆತನ ಬಲವು ಕ್ಷುದ್ರವಾದ ಹಣ, ಅಧಿಕಾರ, ಸೇನೆ ಇವುಗಳ ಬಲದಿಂದ ಹೊಂದಿರುವಂತಹ ಕ್ಷತ್ರಿಯನ ಬಲಕ್ಕಿಂತಲೂ ಅತ್ಯಧಿಕವಾದದ್ದು ಎಂದು ಶಬಳೆಯು ಹೇಳುತ್ತಿರುವಳು. ಆಗ ಮಹಾಕೀರ್ತಿವಂತನಾದ ವಸಿಷ್ಠ ಮುನೀಶ್ವರನು, ಎಲೈ ಶಬಳೆ, ನೀನು ನಿನ್ನ ಸಾಮರ್ಥ್ಯದಿಂದ ವಿಶ್ವಾಮಿತ್ರನ ಬಲವನ್ನು ಮುರಿಯುವ ಬಲಗಳನ್ನು ಸೃಷ್ಟಿಸು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಆ ಕಾಮಧೇನುವು ಹುಂಕಾರವನ್ನು ಮಾಡಲು ಅದರಿಂದ ಅನೇಕ ಮಂದಿ ವ್ಯಾಧರು ಜನಿಸಿ ವಿಶ್ವಾಮಿತ್ರನ ಸಮ್ಮುಖದಲ್ಲಿಯೇ ಆತನ ಬಲವನ್ನು ಸಂಹರಿಸಿದರು. ವಿಶ್ವಾಮಿತ್ರನು ತನ್ನ ಬಲವು ನಾಶವಾದದ್ದನ್ನು ಕಂಡು ಅತಿ ಕೋಪಾಯುಕ್ತನಾಗಿ ಕಣ್ಣುಗಳನ್ನು ತಿರುಗಿಸುತ್ತಾ ತನ್ನ ಶಸ್ತ್ರಗಳಿಂದ ಆ ವ್ಯಾಧರನ್ನು ಸಂಹರಿಸಿದನು. ಆಮೇಲೆ ಕಾಮಧೇನುವು ತನ್ನ ಬಲವು ವಿಶ್ವಾಮಿತ್ರನಿಂದ ಹತವಾದುದನ್ನು ಕಂಡು ಘೋರರಾದ ಜೋನಿಗರನ್ನು ಹಬ್ಬಿಸಿಗರನ್ನು ಸೃಷ್ಟಿಸಿತು. ಅದರಿಂದ ಭೂಮಿಯು ಪರಿಪೂರ್ಣವಾಯಿತು. ಆ ಜೋನಿಗರು ಹಬ್ಬಿಸಿಗರು ಸುವರ್ಣಮಯವಾದ ವಸ್ತುಗಳನ್ನು ಪರಶುವೆಂಬ ಆಯುಧಗಳನ್ನು ಧರಿಸಿಕೊಂಡು ಹೊಂದಾವರೆಗಳ ಮಧ್ಯದಲ್ಲಿರುವ ಕೇಸರಗಳ ಹಾಗೆ ಹೊಂಬಣ್ಣವುಳ್ಳವರಾಗಿ ವಿಶ್ವಾಮಿತ್ರನ ಬಲವನ್ನು ಯಜ್ಞೇಶ್ವರನು ದಹಿಸುವ ಹಾಗೆ ಸಂಹರಿಸಿದರು. ಅದನ್ನು ನೋಡಿ ವಿಶ್ವಾಮಿತ್ರನು ಶಸ್ತ್ರಾಸ್ತ್ರಗಳಿಂದ ಆ ಜೋನಿಗರನ್ನು ಹಬ್ಬಿಸಿಗರನ್ನು ಸಂಹರಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.